ಏನ್ರಪ್ಪ ಈಟುದ್ದಿನ ಮಗ ಸೊಸೆ ಇಟ್ಕೊಂಡು ನನ್ನ ಕೈಲಿ ಗಾಡಿ ಓಡಿಸ್ತಿರಲ್ಲ ನೀವಿಬ್ರು, ಏನು ಕಳ್ರದ್ರಿ ಗೊತ್ತೇನ? ಹ್ಞೂ ಓಡಿಸ್ರಿ ಮಾವ ಸ್ಕೂಟಿಕ, ನಾ ಓಡಿಸ್ರಿ ಮಾವ ಅನ್ಕೊಂಡು ಓಡಿಸ್ತಿಲ್ಲ ಮಗ.
ಏ ಮಾವ, ಹ್ಞೂ ಮಗ ಸೊಸೆನ ಯಾರು ಕೂಡಿಸ್ಕೊಂಡು ಸ್ಕೂಟಿ ಓಡಿಸಿರೋದು ನೋಡಿದ್ಯೆ? ಟ್ರೆಂಡ್ ಟ್ರೆಂಡ್ ಆಗುತ್ತೆ, ಓಡಿಸು ಮಾವ, ಟ್ರೆಂಡ್ ಆಗುತ್ತೆ.
ಅದೇನು ಟಂಡಾಗುತ್ತೋ ಪುಂಡಾಗುತ್ತೋ ಗೊತ್ತಿಲ್ಲ ಕವ. ಒಟ್ನಾಗ ಸ್ಕೂಟಿ ಓಡಿಸ್ಬೇಕು ನಾನು, ನೀವಿಬ್ರು ಹಿಂದೆ ಕುತ್ಕೊಂಡು ನಲ್ಕ ಬರ್ಬೇಕು. ಓಡಿಸ್ಬವ ತಾಯಿ, ನೀನು ಏನು ಗಂಡಿಂದ ಕುತ್ಕೊಂತ ನಾನು ಲಾಸ್ಟ್ ಕುಂದಿರ್ತೀನಿ ಮಾವ, ನೀವು ಬಿದ್ದುಬಿಡ್ತೀರಿ ಅಂತಿ. ನಾನ ಮುಂದೆ ಕುಂತ್ಬಿಟ್ಟು ನೀವಿಬ್ರು ಹಿಂದೆ ಕುಂತೀರಿ, ಏಟದ್ರಿ ನೋಡ್ರಾ. ಎಲ್ಲ ನಿನ್ ಸೊಸೆಯಿಂದನಕಪ್ಪ ಆಗಿರೋದು. ಹ್ಞೂ ಬಾರಮ್ಮಿ, ನೀನು ಆಮ್ಯಾಕಿಂದ ಬಸ್ ಆಗಿಲ್ಲ ಆಟೋದಾಗ ಅಂದ್ರೆ ಇಲ್ಲ, ನಾನು ನಿಮ್ಮ ಕುಟನೆ ಬರ್ತೀನಿ ನಿಮ್ಮ ಕುಟನೆ ಬರ್ತೀನಿ ಅಂದ್ಬಿಟ್ಟು ಬಂದು ಗಾಡಿಯಾಗ ನೋಡು. ಅಯ್ಯವ್ವ, ಹ್ಞೂ ನಿನ್ನ ಸೊಸೆನ ಮಾರಾಕ್ಬಿಡುಮಪ್ಪ. ಹ್ಞೂ ನಿನ್ನನ್ನು ಮಾರ್ತೀನಿ ಬೋಡಿ ಮಗನ ಫಸ್ಟು. ಹ್ಞೂ ನಾನು ಸೊಸೆನಲ್ಲ ನಿನ್ನನ್ನು ಮಾರ್ತೀನಿ, ನಿನ್ನ ಮಾರಾಕ್ಬಿಟ್ಟು ನಾವು ಹೊಸ ಮಗನ್ ತಗೋತೀವಿ.
ಯವ್ವ, ನಿಮ್ಮಿಬ್ರಿಗೆ ಮಾತ್ಕೊಳಕ್ ಹಾಕಿಲ್ಲ, ಅಪ್ಪ ಮಗ ಬೇಸಿಗೆ ಮಾತಾಡ್ಬಿಡ್ತೀರಿ, ಆಮ್ಯಾಗ ಏನಾರು ಅನ್ನಂಗಿಲ್ಲ. ಹ್ಞೂ ಇದು ಮಾಡ್ತೀರಿ, ನಡೀರಪ್ಪ ನೀವು ಫಸ್ಟು. ಹ್ಞೂ ನೀವು ಅನ್ನೋದು ನೋಡ್ಬಿಟ್ರೆ ಏನು ಮಾರೇ ಬಿಡ್ತಾರೇನೋ ಬುಟ್ಟೆ ಬಿಡ್ತಾರೇನೋ ಅನ್ನೋ ಥರ ಆಗ್ಬಿಡುತ್ತ ಜೀವನದಾಗ. ನೋಡ್ಸಿವು ನೋಡು ಹೆಂಗ ಅದು ಅಪ್ಪನ ಜೊತೆಕ. ಹ್ಞೂ ಎಡ್ತಿಯಿಂದ ಕುತ್ಕೊಂಡು, ಮಗ ಮುಂದೆ ಕುತ್ಕೊಂಡು ಅಪ್ಪ ಗಾಡಿ ಓಡಿಸ್ತಾ ಇದೆ. ಹ್ಞೂ ಹೆಂಗೈತಿ ನೋಡು, ಟ್ರೆಂಡ್ ಟ್ರೆಂಡ್ ಇದು. ಈಗಿನ ಕಾಲದಾಗ ಯಾರು ಹಿಂಗ್ ಹೋಯ್ತಾರೆ ಹೇಳು? ನಮ್ಮ ಮಾವ ಕರ್ಕೊಯ್ತವನೆ, ಖುಷಿ ಪಡು ಖುಷಿ ಪಡು, ಪುಣ್ಯ ಮಾಡಿದಿ.
ಹ್ಞೂ ಕವ, ಹ್ಞೂ ಹ್ಞೂ ನಿನ್ನ ಕಟ್ಕೊಂಡು ನಾನು ಪಾಪನೇ ಮಾಡಿರೋದು, ಪುಣ್ಯ ಮಾಡಿಲ್ಲ ನೋಡು. ಹಾಂ ನಾನು ಯಾವ ಪಾಪನೂ ಪಾಪನೇ ಮಾಡಿರೋದು, ನಾನು ಪುಣ್ಯ ಅಂತ ಮಾಡೇ ಇಲ್ಲ.
ನೋಡು ಮಾವ ಹೆಂಗಂತಾನೆ ಇವನು, ಪಾಪ ಮಾಡೋನಂತೆ ಪುಣ್ಯ ಮಾಡಿಲ್ವಂತೆ ಹೆಂಗಂತ ನೋಡು ಮಾವ.
ಯಪ್ಪ ನಾನು ಗಾಡಿ ಓಡಿಸ್ಬೇಕು ನಿಮ್ಮ ಜೊತೆ ಕಟ್ಟಿಯಕ್ಕೆ ಹೋದ್ಮೇಲೆ ಜಗಳ ಮಾಡುವಂತ. ಹ್ಞೂ ನಾನು ನನ್ನ ಸೊಸೆ ಪರಕಲ್ಲ, ನಿನ್ನನ್ನು ಕುಡ್ದಕ್ಕಲ್ಲ ನನ್ನ ಸೊಸೆಗ ಅಂದ್ಗಿಂದಿ ಅಂದ್ರೆ ನೋಡುವಾಗ ಪರಿಣಾಮ ಇಡ್ತಿರಕ್ಕಿಲ್ಲ, ದೊಡ್ಡ ದೊಡ್ಡ ಜಗಳ ಮಾಡ್ಬಿಡ್ತೀನಿ. ಓ ನನ್ನ ಸೊಸೆ ನೆತ್ ನೋಡಿ ಆದ್ರೂ ದಿಟ ಕಣಪ್ಪಯ್ಯ. ಹಾಂ 7 ಜನಕ್ಕೆ ಸಿಗುತ್ತೆ ಹೇಳು, ತಂದೆ ಮುಂದೆ ಕುತ್ಕೊಂಡು ಮಗನ ಹಿಂದೆ ಕೂರ್ಸ್ಕೊಂಡು ಗಾಡಿಯಾಗ ಹೋಗೋದು. ಹ್ಞೂ ನಾನೇನೋ ದೇಹ ಅದೃಷ್ಟ ಮಾಡಿದ್ನೋ ಏನೋ. ಹ್ಞೂ ಚಿಂದಂತ ಹೇಳ್ತಿ, ಚಿಂದಂತಲ್ಲ ತಗಡಂತ ಹೇಳ್ತಿ, ಚಿಂದಂತ ಅಪ್ಪ.
ಅನ್ಕೋ ಅನ್ಕೋ, ರಾತ್ರಿಕ್ ಬತ್ತೀಯ ಚಿಂದಂತ ಹೇಳ್ತಿ, ಅಯ್ಯೋ ಚಿನ್ನಿ ಅಯ್ಯೋ ರನ್ನಿ ಅಂತ ಆಗ ಮಾತಾಡ್ತೀನಿ ನಡಿ. ಈಗ ಯಾಕ ಅಪ್ಪ ಗಾಡಿಯ ಕರ್ಕೊಯ್ತದ, ಈಗ ಏನು ಮಾತಾಡಬಾರ್ದು. ಮನೆ ಹೋದ್ಮೇಲೆ ಇಳಿಯಾಕ್ತೀನಿ ನಡಿ ಮಗನ ನಿಂಗ.
ನಾನು ಏನು ಮಾಡಿದ್ದೆ ಚಿನ್ನಿ, ನಾನು ಏನು ಮಾಡಿದ್ದೆ ನಿಂಗೆ, ನಾನು ಬಿಟ್ಟೋಗ್ಬಿಟ್ಟಲ್ಲಿ. ಅಯ್ಯೋ ಅವಳು ನಮ್ಮ ಫ್ಲೇವರ್ ಗುರು, ಅವಳು ನಮ್ಮ ಫ್ಲೇವರ್ ಗುರು.
ಯಪ್ಪ ಯಪ್ಪ ಯಪ್ಪ, ಯಾಕಾರು ಆ ಟಿವಿ ಬತ್ತವೋ, ಯಾಕಾರು ಆ ಇನ್ಸ್ಟಾಗ್ರಾಮ್ ಬತ್ತವೋ. ಮೊದ್ಲಾರ ಟಿವಿ ಆಗ ಯಾವ್ಯಾವ ನ್ಯೂಸ್ ಹಾಕ್ತಿದ್ರು, ಇವಾಗ ಬರೀ ಇದೆಯಾ ಮಾಡಕ್ಕೇನು ಕೇಮಿಲ್ಲ. ಯಾಕೆ ಬರ್ತಿದ್ದಿ ಚಿನ್ನಿ, ಯಾಕೆ ಬಿಡ್ತಿದ್ದಿ ಚಿನ್ನಿ? ಚಿನ್ನಿ ನಾನು ಏನು ಮಾಡಿದ್ದೆ ನಿನಗೆ? ಪಾ ಚಿನ್ನಿ, ನಾನು ನೋಡ್ಕೊತೀನಿ ನಿನ್ನ, ಬಾರ ಚಿನ್ನಿ, ಇದೇ ಆಗೋಯ್ತು ನಡಿ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ನೋಡುವ ಕಾಣದಂತೆ ಶೀತಲವಾದೆ ನೀನು. ಹಾ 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 ಹಾ.
ಅವರ ಪಟ್ನ ನಡೀರಿ, ಹುಡುಗ್ರು ಏನ್ ಮಾಡ್ತಾವ ನೋಡುಮಂತೆ. ಎಲ್ಲಿದಾರಂತೆ? ಫೋನ್ ಹಚ್ಚಿದೇನ್ರಿ?
ಓ ಫೋನ್ ಮಾಡಿದ್ಕ ನಾವು ಇವ್ರ ಮನೆಯಾಗಿದ್ರಂತ, ಯಾರೋ ಇದು ಬದ್ರಿ ಅಂಟಿ ಮನೆಯಾಗಿದಾರಂತ, ಅಲ್ಲೇ ಹೋಗಿ ಜಯಂತ ಮನೆ ತಕ್ಕ ಕರ್ಕೊಂಡ ಮೇಲೆ ಹೋಮಂತ ನಡಿ. ನಾನು ಬರ್ತೀನಿ ನಡಿ, ಹೋಗೇ ಇಲ್ಲ ಭಾಳ ದಿನ ಆಯ್ತು. ಅವ್ರ ಮನೆ ತಕ ಅಪ್ಪ ಅಲ್ಲೇ ನಿಲ್ಸ್ಬಿಡಪ್ಪ, ಹ್ಞೂ ಗಾಡಿ ನಿನ್ನ ಮಟ್ಟಿ ತಕ ಹೋಗುವಂತೆ. ಯಪ್ಪ ಬದ್ರ ಮನೆ ತಕ ನಾನು ಗಾಡಿ ತಕ ಹೋಯ್ತೀನಿ. ಹಾಂ ನೀವೇ ಅಲ್ಲಿ ನಿಲ್ಸ್ಬಿಟ್ಟು ನಿಮ್ಮ ಪಾಡು ನೀವು ಹೋರಿ. ಹಾಂ ನಾನು ನನ್ನ ಮೊಮ್ಮಕ್ಕಳು ಎತ್ಕೊ ಬರ್ತೀವಿ ಬೇಕಾರೆ. ಸರಿ ಸರಿ ಕಣಪ್ಪ, ನಡಿ ನಡಿ, ನಿಧಾನಕ್ಕೆ ನಡಿಯಪ್ಪ, ಕೆಸರು ಪಸರು ಅದೇ ಬಿದ್ಗಿದ್ಬಿಟ್ಟಮ್ಮು.
ಅಜ್ಜಿಯವರ ಅಜ್ಜಿಯವರ ನೋಲಿ ಅಲ್ಲಿ. ಹ್ಞೂ ಏಟ್ ಬೇಸ್ ಮಲ್ಗಿಸ್ಕೊಂಡದ, ಚಂದ ಮಗಸ್ಕೊಂಡದ ಅಕ್ಕ. ಹ್ಞೂ ಪಾಪನೂ ಹಂಗ ಮಕ್ಕಂಬಿಟ್ಟವಳೆ. ಹ್ಞೂ ಅವನು ಮಕ್ಕಂಬಿಟ್ಟವ್ರೆ ನೋಡು ಈ ಕಡೆ ಹೆಂಗೆ ಮಕ್ಕಂದಾರ ಅಲ್ಲ. ಏನು ಮಾಡ್ತೀಯವ, ಅಲ್ಲಿದ್ದರು ಕಡ್ಲಿಲ್ಲ, ಕಡ್ಲಿದ್ದವ್ರಿಗೆ ಅಲ್ಲಿಲ್ಲ. ಮಕ್ಳು ಸಾಕ್ತೀನಿ ಅನ್ನೋರ್ಗ ಮಕ್ಕಳೇ ಕೊಡೋಕಿಲ್ಲ. ಮಕ್ಳು ಬೇಡ ಅಂತೇಳಿ ಬಿಸಾಕೋರ್ಗ ಬೇಸ್ ಮಕ್ಳು ಕೊಟ್ಟಿರ್ತಾರೆ. ಆದರೂ ಶಾಂತಿಯಮ್ಮನು ಭಾಳ ಒಳ್ಳೆಯ ಕೆಮ್ಮು. ಹ್ಞೂ ಪಾಪ ಅವಳು ಹೊಸಿ ನೋವು ತಿಂದು ಬಂದಿದ್ದಾಳೆ. ಹ್ಞೂ ಮೊದಲನೇ ಗಂಡ ಎಷ್ಟು ಹೊಟ್ಟೆ ಉರ್ಸ್ಕೊಂಡು ಹೆಂಗೆ ಮಾಡೋನೆ ಗೊತ್ತೇನಾ? ಯಪ್ಪ ವೆಣ್ ಪಾಡು ಬೇಡಪ್ಪ ಬೇಡ. ಹೌದಾಚೆ. ಹ್ಞೂ ಅಕ್ಕನು ಎಲ್ ಚಿಚ್ಚಾರ ಆಗಾಗ ಹಂಗ ಹಿಂಗ ಹಿಂಗಾಟು ಹಿಂಗೆ ಬುಚ್ಚು ಅಂತೇಳಿ. ಹ್ಞೂ ಒಲ್ಲದ ಆತು ನೋಲಿ. ಒಳ್ಳೆಯವ್ರ್ಗ ಭಗವಂತ ಕೈ ಇದ್ದ ಇಲ್ಲಿತನ. ಹ್ಞೂ ಕೆತ್ತವ್ರ್ಗ ಪತ್ತು ಕೈ ಇರ್ಲಿತನ, ಆಮೇಲೆ ಕೈ ಬುತ್ಬಿತಾನ. ಬದುರ್ಗ ಕೈ ಬುತ್ತಿರ್ತಾನ, ಆಮೇಲೆ ಕೈ ಇದ್ದ ಇರ್ತಾನ ಭಗವಂತ. ನೋಡವ, ನಮ್ಮ ಅಕ್ಕಂಗೆ ಆಗ್ಬೇಕು ಬಿಡ್ಬೇಕು ಅಂತ ಏನಿಲ್ಲ. ಅವಳಿಗೆ ಆಗಕ್ಕಿಲ್ಲ ಅಂದ್ಬಿಟ್ಟೆ ನಿನ್ನ ಮದುವೆ ಕರ್ಕೊಬಂದು ಮದುವೆ ಮಾಡಿರೋದು. ನೀನು ಜಟ್ನ ಒಂದು ಮಗಿನ ಮಾಡ್ಕ. ಅವಳ ಮನ್ಯಾಗ ಆ ಥರ ಮಕ್ಳಿದ್ರೆ ಅವಳು ಖುಷಿಯಾಗಿರ್ತಾಳೆ. ಹ್ಞೂ ಇವಾಗ ಹುಡುಗ್ರಿಲ್ಲ ಅನ್ನೋದೇ ಚಿಂತೆ ಅವಳ್ಗ. ಇನ್ನೂ ಆಗಿಲ್ವ ನಿನಗೂ ಏನೋ ಚಿಂತೆ ಅಂಟ್ಕೊಬಿಡುತ್ತಾ. ಪಟ ಪಟ್ನ ಹುಡುಗರು ಮಾಡ್ಕೊಳ್ರಿ. ಹಾಂ ಅಯ್ಯೋ ಹೆಂಗ ಏನು ಎತ್ತ ಅನ್ಕ ಸುಮ್ಮನೆ ಇರಬೇಡ್ರಿ. ಅಜ್ಜೋ ನಾನು ಮಕ್ಳು ಮಾಡ್ಕದಂಗ ಇರೋದು ಮಾಕತೀನಿ ಪಟ್ಟು. ಹ್ಞೂ ಪಾಪ. ಹ್ಞೂ ಅಕ್ಕ ಯಾ ಪಾಕ್ಳು ಅಂದ್ರೆ ಭಾಳ ಇಷ್ಟ ಪಡ್ತಾ. ಹ್ಞೂ ಮೊದಲು ಮಕ್ಳು ಮಾಕತೀನಿ, ನಾನು ಮಾಕತೀನಿ ಪಾಪತಿ ಅಕ್ಕ ಅಂದ ನಂಗೂ ಇಟ.
ಓ ಏನೋ ಬದ್ರಿಯಮ್ಮ, ಏನೋ ಮಾತಾಡ್ಕೊಂಡು ನಿಂತು ಬಿಟ್ಟಿ ಸೊಸೆ ಜೊತೆಕ. ಓನವ ಚೆನ್ನಾಗಿದ್ಯವ ಸುಶೀಲಮ್ಮ? ಸುಶೀಲಮ್ಮ ಚೆನ್ನಾಗಿದ್ಯೆ? ಊಟ ಆಯ್ತನ್ರವ ಎಲ್ಲಾರ್ದುವ?
ಓ ಚೌಕರ್ರೆ, ಇದೇನು ಕತ್ಲ ಟೈಮಾಗ ಬಂದಿದ್ರಿ? ಬೇಗಕ್ಕ ಬರ್ಬೇಕು ತಾನೇ. ಹ್ಞೂ ಇಲ್ಲೇ ಹಾಕನ್ ಮಕ್ಕಂಬತ್ತವೆ ಹುಡುಗರು. ಹ್ಞೂ ಬೇಸ್ ಅದಲ್ಲ. ಹ್ಞೂ ಆಕಿ ಅಂತೂ ಅಕ್ಕನ ಬೇಸ್ ಒಕ್ಕಂಬತ್ತಲ್ಲ ಒಕ್ಕಂಬತ್ತಲ್ಲ, ಹೋಗೋದೇ ಇಲ್ಲ ಎಲ್ಲುವ. ಹ್ಞೂ ಅಕ್ಕನ ಬೇಸ್ ಒಕ್ಕಂಬತ್ತಲ್ಲ.
ಓ ಅಕ್ಕ ಚೆನ್ನಾಗಿದ್ಯಾಕ? ಏನಕ್ಕ ಅಲ್ಲಿ ಕಿತ್ಕೊಂಡು ನಿಂತು ಬಿಟ್ಟಿಯಾ? ಯಾವಾಗ್ಲೂ ನಗು ಮುಖ ನಗ್ದಂಗ ಇರ್ತೀಯ. ನಂಗೆ ಅದಕ್ಕೆ ಕನಕ ನೀನಂದ್ರೆ ನಂಗೆ ಇಷ್ಟ ಆಗೋದು. ಹ್ಞೂ ನಂಗಂತೂ ನಮ್ಮ ಅಕ್ಕಯ್ಯ ನನ್ನ ಜೀವನದಾಗ ಬರ್ನೇ ಇಲ್ಲ. ಲವ್ ಮಾಡ್ಕೊ ಓಡೋದವಳು ನಮ್ಮ ಅಪ್ಪನ ಮನೆ ಅಂತ ಬರ್ನಿಲ್ಲ ಒಂದಿನಕ್ಕವ. ನೀನು ನೋಡ್ದಾಗೆಲ್ಲ ನಮ್ಮ ಅಕ್ಕಯ್ಯನ ಗ್ಯಾಪ್ನಕ್ಕೆ ಗೊತ್ತಲ್ಲಕ್ಕ.
ಅದಕ್ಕಪ್ಪ ಸಿವು ಈಟ್ ಬೇಗ ಓಡ್ ಬಂದ್ಬಿಟ್ಟಿರಿ, ಅತ್ತೆ ಮನ್ಯಾಗ ಇದ್ದು ಬರ್ಬೇಕು ತಾನೆ. ಹುಡುಗರು ನಿಮ್ಮ ಅತ್ತೆ ನೋಡ್ಕೊಂಡು ನಿಮ್ಮ ನೋಡ್ಕಂತಿದ್ಲು. ಹ್ಞೂ ಇಲ್ಲ ಆಡ್ತಿದ್ದಕ್ಕಪ್ಪ ಅವಳು ನೋಡು. ಹ್ಞೂ ಜಯಲಕ್ಷ್ಮಿನ ಬಿಟ್ಟು ಹೋಗೋದೇ ಇಲ್ಲ ಯಾರು ತಕ್ಕುವ. ಹ್ಞೂ ಅವಳ ಜೊತೆಗೆ ಮಕ್ಕಂಬಿಟ್ಟವಳಕ್ಕಪ್ಪ. ಹ್ಞೂ ಇವನಂತೂ ಯಾರ ತಕ್ಕೂ ಬರೋಲ್ಲ. ಎರಡು ಒಂದೊಂಥರ ವಿಧ ವಿಧ ಕಂದ್ಬಿಡವ ನಿಮ್ಮ ಮಕ್ಳು. ಒಬ್ಳು ಎಲ್ಲಾರ ತಕ್ಕೂ ಹೋಯ್ತಾಳ, ಎಲ್ಲಾರ ತಕ್ಕೂ ಖುಷಿ ಖುಷಿಯಾಗಿರ್ತಾಳ. ಇನ್ನೊಬ್ಬ ಯಾರ ಜೊತೆಗೂ ಹೋಗೋಕಿಲ್ಲ, ಮನೆಯವ್ರು ಒಗ್ಗಿರೋರ್ ಜೊತೆಗೆ ಮಾತ್ರ ಹೋಗೋದು.
ಅಯ್ಯೋ ಯಾರು ಉಳ್ಕಂದ್ರವ? ಹ್ಞೂ ಹುಡುಗರು ಬಿಟ್ಟು ಹೋಗ್ಬಿಟ್ಟು ಅದೇ ನನ್ನ ಸೊಸೆ ಬೆಳಗಾನ ಕುರಿಕ ಕುತ್ಕೊಬಿಡ್ತಾಳ. ಮಾವ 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 ಬೆಳಗಾನ ಎದ್ದಳ್ಸ್ಬಿಡ್ತಾಳ. ಯವ್ವ ನನ್ನ ಕೈಲಿ ಆಗಕ್ಕಿಲ್ಲಕ್ಕಪ್ಪ ಅದನ್ನೆಲ್ಲ ನೋಡಕ್ಕ.
ಹೆಂಗೋ ಯಾವ ದೇವ್ರ ವರಪ್ ಕೊಟ್ಟಿದ್ನ ಏನೋ, ಚಿಂದಂತ ಸೊಸೆ ಬಂದ್ಲು, ಎಂಟ್ರು ಹುಷಾರಾದ್ಲು. ಅವನಿಗೂ ಯವ್ವನವ್ರು ಸಿಕ್ಕಿದ್ಲು, ಹೆಂಡ್ತಿ ಸಿಕ್ಕಿದ್ಲು, ಇಬ್ರು ಮಕ್ಕಳು ಅದು. ಅನ್ಯೋನ್ಯವಾಗಿದ್ದೀರಪ್ಪ. ನೂರು ಕಾಲ ಹಿಂಗೆ ನಗ್ನಗ್ತಾ ಇರ್ರಿ, ನಾನು ಅದೇ ಕೇಳ್ಕೊಳ್ಳೋದು.
ಎಲ್ಲಾರ್ಗೂ ಒಳ್ಳೇದಾಗೇ ಆಗುತ್ತೆ ಬುಡಂಟಿ. ಹ್ಞೂ ಯಾಕೆ ತಲೆ ಕೆಡಿಸ್ಕತ್ತೀರ? ಒಂದ್ಸರಿ ಜಯಲಕ್ಷ್ಮಿನೂ ಸುಶೀಲನುವ ಇಬ್ರು ಒಂದ್ಕಿತ ಎಲ್ಲಮ್ಮನ ಗುಡ್ಡಕ್ಕಾರುವೆ, ಇಲ್ಲಾಂದ್ರೆ ಹುಲಿಯಮ್ಮನ ದೇವಸ್ಥಾನಕ್ಕಾರ ಕರ್ಕೋಗಿ ಬರ್ಬೇಕು. ಹುಲಿಯಮ್ಮನ ದೇವಸ್ಥಾನ ಇಲ್ಲೇ ಅದಲ್ಲ, ಒಂದ್ಕಿತ ಹೋಗಿ ಕರ್ಕೊ ಹೋಗಿದ್ದು ಬರ್ಬೇಕು. ಹ್ಞೂ ತಾಯಿ ಕೈ ಕಂಡ್ಬಿಟ್ರೆ ಯಾವ್ದಾರು ಒಂದು ಆಗೇ ಆಗುತ್ತೆ.
ಹೌದಲ್ವಾ, ನಾನು ಮರ್ತ್ಕೊಂಡಾಗ್ಬಿಟ್ಟು ನೋಡ್ಲ ಶಾಂತಿ, ಒಂದ್ಕಿತನೂ ಓನೇ ಇಲ್ಲ ಕುಡಿಯಕ್ಕ. ಹೋಗಿ ಪೂಜೆನೂ ಮಾಡಿಸ್ಕೊ ಬರ್ನಿಲ್ಲ, ನಾನು ಓನಿಲ್ಲ, ನನ್ನ ಗಂಡು ಓನಿಲ್ಲ. ಹ್ಞೂ ವಾರಕ್ಕೆ ಒಂದ್ಕಿತ 15 ದಿನಕ್ಕೆ ಒಂದ್ಕಿತ ಹೋಯ್ತಿದ್ಮೋ ಅದೇನೋ ಗೊತ್ತಿಲ್ಲ. ಮೂರು ತಿಂಗಳು ತವಿಂದ ಎಲ್ಲೂ ಹೋಗೋಕ್ಕೂ ಅನಿಲ್ಲ, ಬಿಡಕ್ಕೂ ಅನಿಲ್ಲ. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಸಮಸ್ಯೆಗಳು ಬಂದರೇ ಇದು. ಹೋಗಿ ಬರ್ತೀವಿ ತಕ್ಕ. ಹ್ಞೂ ನಾನು ನನ್ನ ಗಂಡ ಮಗ ಸೊಸೆ ಎಲ್ಲ ಹೋಗಿ ಬರ್ತೀವಿ, ನೀವು ಬರ್ಬೇಕಿತ್ತು.
ಹೋಗಿ ಬರುಮ ತಕಲ್ರಿ, ನಾನು ನೀವು ಶಿವೋರು ಬರ್ತಾರ, ಮಾವ ಅತ್ತೆ ಎಲ್ಲ ಹೋಗಿ ಬರುಮಂತ. ಒಂದ್ಸರಿ ಹೋಗಿ ಬಂದ್ರೆ ಏನು ಆಗಕ್ಕಿಲ್ಲ ರೀ, ಹೋಗುಮನ್ರಿ.
ಅಯ್ಯೋ ಗುಡಿಯಕ್ಕ ಅಂದ್ರೆ ನಾವೆಲ್ಲ ಬರ್ದಂಗಿರ್ತೀವವ. ಹ್ಞೂ ನನ್ನ ಮಗನ ಬತ್ತಾನ ಬರ್ದಂಗೇನಿಲ್ಲ. ಹ್ಞೂ ನಿಮ್ಮ ಮಗನ ಕರ್ಕರಿ, ಅವನಿಗೂ ಹೇಳ್ತೀನಿ, ಯಾರಿಗಪ್ಪ ಅವನು ಜವ್ರಂಗುವ, ನಾನು ಅವರು ಎಲ್ಲ ಹೋಗಿ ಬರುಮಂತೆ. ಹ್ಞೂ ಸುಶೀಲಂಗು ಹೇಳ್ತೀನಿ, ಏನು ಮಲ್ಕೊಬಿಟ್ರಂಗ ಅವಳೆ ರಾಣಿ. ಹ್ಞೂ ಮಲ್ಕೊಳ್ಳಿ ಮಲ್ಕೊಳ್ಳಿ.
ಹ್ಞೂ ಕಣಣ್ಣ, ನಾವು ಆ ಗುಡಿಯಕ್ಕ ಓನೇ ಇಲ್ಲ, ಹೋಗಿ ಒಂದು ಕಿತ ಬರುಮಂತ ಇರ್ರಿ. ಹಾಂ, ಇವತ್ತೇ ಮಂಗಳವಾರ ಐತಿ, ಇವತ್ತೇ ಹೋಗ್ಬೇಕಿತ್ತು, ಶುಕ್ರವಾರ ಹೋಗಿ ಬರುಮ ತಕೊಳ್ರಿ. ಹ್ಞೂ, ಶುಕ್ರವಾರ ಬೆಳಗ್ಗೆ ಇದ್ರು ಟ್ರೈನ್ಗೆ ಹತ್ಬಿಟ್ರ ಯಾವುದಪ್ಪ ಹಂಪಿ ಟ್ರೈನ್ಗೆ ಬೆಳಗ್ಗೆ 6 ಗಂಟೆಗೆ ಹತ್ತೀವಿ ಅಂದ್ರೆ ಇದ್ರ ತೋರಂಗಲಾಗ ಬೆಳಗ್ಗೆ 5 ಗಂಟೆಗೆ ರೆಡಿಯಾಗಿ ಕಾರಲ್ಲಿ ಹೊಂಟು ಬಿಡುಮ, ಇಲ್ಲಾಂದ್ರೆ ಯಾವ್ದಾರು ಟೆಂಪೋದಾಗ ಆಟೋದಾಗ ಹೊಟ್ಟು ಬಿಡುಮ. ಎಷ್ಟು ಗಂಟೆಗೆಲ್ಲ ಹೋಗ್ಬಿಡ್ತೀವಿ? ಒಂದು 6 ಗಂಟೆಗೆಲ್ಲ ಸ್ಟೇಷನ್ದಾಗ ಇರ್ತೀವಿ. 6 ಗಂಟೆಗೆ 6:20ಕ್ಕೆ ಬರ್ತಾವ ಟ್ರೈನು, ಹೋದ್ರಾಯ್ತು.
ಮಕ್ನುವೇನ ಮತ್ತೆನೂ ನಿದ್ದೆ ಪುರ್ಕಿರು. ಏಟ್ ಮಾತಾಡ್ತಾವಿ, ಏಟೇಟ್ ಜೋರಾಗಿ ಮಾತಾಡ್ತಾವಿ, ಮಕ್ಕಂಡವ್ರ ಕಣ್ಣ ಬಿಡಕ್ಕಿಲ್ಲ ನೋಡ. ಹ್ಞೂ ಪಕ್ಕದಲ್ಲಿ ಯಾರು ಸತ್ತವ್ರೆ ಅಂದ್ರು ಬೆಳಗ್ಗೆ ಎದ್ದೆ ನೋಡೋದವ್ರು. ಹ್ಞೂ ಅಲ್ಲಿವರೆಗೂ ನೋಡೋದೇ ಇಲ್ಲ ಅನ್ಸುತ್ತೆ, ಹಂಗೆ ಮಕ್ಕಂಡಾರ ಇಬ್ರು.
ಅಯ್ಯೋ ನಿದ್ದೆ ಅನ್ನೋಂಗೆ ಆಯ್ತು ಕವ. ಹ್ಞೂ, ಕಲ್ ತಕೊಂಡ್ ಬಡಿದ್ರು ಎಚ್ಚರಾಗೋಕಿಲ್ಲ ಅವೆರಡಕ್ಕೂ. ಹ್ಞೂ, ಆಯಮ್ಮ ಅಂತೂ ಇವಳು ಇದು ಸರಸ್ವತಿ ಅಮ್ಮ ಅಂತೂ ಜಗ್ಗಿ ನಿದ್ದೆ ಪುರ್ಕಿ. ಹಾಂ, ಅದ್ರಾಗ ನಾನು ಸೊಸೆ, ದೊಡ್ಡ ಸೊಸೆ ಅಂತೂ ಫುಲ್ಲು ನಿದ್ದೆ ಇವಳು, ಇವಳಂತೂ ಅದ್ರ ವಿರುದ್ಧ. ಹ್ಞೂ, ನಿದ್ದೆನೇ ಮಾಡೋಲ್ಲ ಯಾವಾಗಲೂ ಎಳ್ಕು ಪಳ್ಕು. ಅದೇನೋ ಗೊತ್ತಿಲ್ಲ ಕಾಕ, ಭಾಳ ನಿದ್ದೆನೇ ಬರೋಕಿಲ್ಲ, ಅದಕ್ಕೆ ನಮ್ಮ ಮಕ್ಕಳಕ್ಕಿಲ್ಲ. ಹ್ಞೂ, ನಂಗೆ ಕೆಲಸಗಳು ಜಗ್ಗಿ ಇತ್ತವ ಪಾಪಚ್ಚಿ. ಜಯಲಕ್ಷ್ಮಿ ಅಕ್ಕನೇ ಬತ್ತೆ ಒಗೆಯುತ್ತ, ಪಾತ್ರೆ ತೊಳೆಯುತ್ತ, ಅಡುಗೆ ಮಾಡುತ್ತಾ, ಎಲ್ಲ ಮಾಡುತ್ತಾ, ನಾನೇನು ಮಾಡಕ್ಕಿಲ್ಲ. ಹ್ಞೂ, ಕುತ್ಕ ನೀನು ಕುತ್ಕ ನೀನು ಅನ್ನುತ್ತಾ. ಅದಕ್ಕೆ ನಾನು ಕೆಲಸ ಮಕ್ಕತ್ತೀನಿ ಕಾಕ. ಹ್ಞೂ, ಆಕಿ ಮಕ್ಕಂಡಾಗ ನಾನು ಕೆಲಸ ಮಾಡ್ತೀನಿ ಪಾಪಚ್ಚಿ ಎಲ್ಲಕ್ಕ ಅಕ್ಕನುವೆ.
ಯಾವಾಗಲೂ ಖುಷಿಯಾಗಿರೇ ತಾಯಿ. ಹಾಂ ನನಗೂ ಬೇಜಾರು ಅನ್ಸೋದು, ಇವಳು ಯಾಕೆ ಹಿಂಗೆ ಮಾಡ್ತಿದ್ದಾಳೆ ಇನ್ನೊಂದು ಮದುವೆ ಅಂತೇಳಿ. ನಿನ್ನ ಮಾಡ್ಕೊ ಬಂದಾದ್ಮೇಲೆ ಗೊತ್ತಾಯ್ತೈತೆ ಎಲ್ಲರೂ ಖುಷಿ ಖುಷಿಯಾಗಿರೋದು. ಆ ಹಳೆ ಮನೆಯಿಂದ ಹೊಸ ಮನೆಯಾಗ ಬಂದಿರೋದು ಎಲ್ಲ ಒಂಥರ ವಿಚಿತ್ರವಾಗೈತಿ. ಚೆನ್ನಾಗಿರ್ರಿ ಅಷ್ಟೇನ ಕೇಳ್ಕೊಳ್ಳೋದು.
ನಿನ್ನ ಆಶೀರ್ವಾದ ಸಿಕ್ತಲಕ್ಕ, ನಾವು ಚೆನ್ನಾಗೇ ಇರ್ತೀವಿ ಕಾಕ. ಹ್ಞೂ, ನಮ್ಮ ಮನ್ಯಾಗ ಅಕ್ಕನೋಲು ಏಟ್ ಬೇಸಾದಳ, ನಿಮ್ಮ ಮಗಳು ಇಟ್ಕೊಂಡ್ಬಿಟ್ಟಿದ್ಕ. ಇವತ್ತೇ ಬಂದಿದ್ದು ನಮ್ಮ ಮನ್ಯಾಗ ನಿಮ್ಮ ಮಗಳು. ಹ್ಞೂ, ಅಕ್ಕನೋಲು ಏಟ್ ಕುತಿಯಾಗದಳ. ಅಲ್ಲ, 3 ಜನ ಕಾರಾಗ ಹೋಗಿದ್ರೆ ಕಾರ್ ಮಾಡ್ಕೊಂಡು, ನಿಮ್ಮ ತವಂತೂ ಕಾರಿಲ್ಲ. ಹ್ಞೂ, ಸಾವುಕಾರ ಅಂತ ಒಂದು ಕಾರ್ ತಗೊಳ್ರಿ, ಕಾರಾಗ ಹೋಗಿದ್ರೆ.
ಯಾವ ಕಾರು ಇಲ್ಲ ಕಣ ಆಂಟಿಯೋ. ನಮ್ಮ ಅಪ್ಪ ದನಲ್ಲ, ನಮ್ಮ ಅಪ್ಪನ ಗಾಡಿ ಓಡ್ಸಕ್ ಬಿಟ್ಟು ಮುಂದೆ ನಾನು ನನ್ನ ಹೆಂಡ್ರು ಹಿಂದೆ ಕುತ್ಕೊಂಡು ಜಾಮ್ ಜೋಮ್ ಅಂತ ಬಂದ್ ಗೊತ್ತೇನ, ನಮ್ಮ ಅಪ್ಪನೇ ಕರ್ಕೊಂಡ್ ಬಂದಿದ್ದು.
ಹೌದಾ, ಈ ಚುಚ್ಚಿನ ಮಗನ ಇಟ್ಕೊಂಡು ಅಂಕಲ್ ಕರ್ಕೊ ಬಂದೆ ಅಣ್ಣ ನಿಮ್ನ. ಚೂಪಲು ಚೂಪಲು. ಹ್ಞೂ, ಇಂಥ ಮಗನ ಇಂಥ ಚೊಚನ ಪಲ್ಯಕ ಪುಣ್ಯ ಮಲ್ಲಿದ್ದಿ ನೀವು, ಅಂತ ಮಾವನ ಪಲ್ಯಕ ನೀವು ಪುಣ್ಯ ಮಲ್ಲಿದ್ಲಿ, ಅಂತ ಅಪ್ಪನ ಪಲ್ಯಕ.
ನಾನು ಪುಣ್ಯ ಮಾಡಿಲ್ಲಕ್ಕವೋ, ನಾನು ಸೊಸೆನ ಮಟ್ಟಿಯಾಗ ಬಂದಿದ್ದು ಅವಳು ಕಾಲ್ಗುಂಡಿಂದ ನಮ್ಮ ಮನೆಯೆಲ್ಲ ಉದ್ಧಾರ ಆಗೋಯ್ತು. ಹ್ಞೂ ಆಳಂತೂ ಆನಿಲ್ಲ, ಉದ್ಧಾರ ಚೆನ್ನಾಗಾಯ್ತು. ಭಗವಂತ ಮ್ಯಾಕ್ ಕರ್ಕೊಂಡು ಹೋಗಿರ್ತಾನೆ.
ನೀವಂತೂ ಮಾವರ ಎಲ್ಲೋದ್ರು ನನ್ನೇ ಹೊಗಳೋದು. ಏ ಅದೇನಂತ ಮಾತಾಡ್ತಿರೋ. ಸರಿ ಬಿಡ್ರಿ ನಡೀರಿ, ಮಕ್ಳು ಕರ್ಕೊ ಓಮಂತ ಮಲ್ಕೊಂಬಿಟ್ಟವೆ, ಹಂಗೆ ಎತ್ಕೊ ಓಮಂತೆ. ಓ ಅವಳಂತೂ ಚಿನ್ಕುರುಳಿ ಮಲ್ಕಂದೆ ಬಿಟ್ಟವಳೆ. ಅವಳು ಜಯಲಕ್ಷ್ಮಿ ಅಕ್ಕ ಇನ್ನೂ ನಿದ್ದೆ ಪುರ್ಕಿ, ಅಕ್ಕಿ ಇನ್ನೂ ಮಕ್ಕಂಡಾಳ.
ಹ್ಞೂ, ಒಂದು ಬತ್ರಿ ಒಂದು ಬತ್ರಿ, ಅಲ್ಗೆ ಮಲ್ಲಿಲ್ಲದಲ್ಲ ಹೊಲಕಕ್ಕುಮ. ಹ್ಞೂ, ನಮ್ಮ ಮನೆಯಲ್ಲಿ ಹೇಳಲ್ಲ. ಹ್ಞೂ, ಬರ್ತಾರ ಬರ್ತಾರ ಇವತ್ತು ಅಂತೇಳಿ. ಅದಕ್ಕೆ ಆಂಟಿನೂ ಇಲ್ಲೇ ಉಳ್ಸ್ಕೊಂಡಿದ್ದು ನಾವು. ಹ್ಞೂ, ಅನ್ನ ಬೇಳೆ ಮಾಡಿವಿ, ಕುಚ್ಕಲ್ರಿ. ಅನ್ನ ಬೇಳೆ ಪಕೋಲ ಎಲ್ಲ ಮಾಡಿವಿ, ಹಾಕೋತೀವಿ. ಓಹೋ, ನಿಮ್ಮನ್ನ ಒಂದು ಬುಡಕ ಕುಚ್ಕೊಂಡಿರೋದು, ಬರ್ರಿ ಊಟ ಮಾಡಲ್ಲಂತೆ. ಹ್ಞೂ ಕಣಣ್ಣಯ್ಯ, ಜಯಂತ ಹೇಳಿದ. ಹ್ಞೂ, ಬರ್ತಾರ ಪಕೋಡ ಮಾಡಿ ಅನ್ನ ಬೇಳೆ ಮಾಡು ಅಂತೇಳಿ ಮಾಡಿವಿ, ಬರ್ರಿ ಕುತ್ಕೊಳ್ರಿ. ಹ್ಞೂ, ಎಲ್ಲರಿಗೂ ಊಟ ಕೊಡ್ತೀನಿ. ನೀನು ಎಂಟ್ರು ಕೂತಿಂದಿಲ್ಲ ಕಪ್ಪೋ. ಹ್ಞೂ, ನನ್ನ ಗಂಡ ಬರೋವರೆಗೂ ಬೆಳಗ್ಗೆ ಮಧ್ಯಾಹ್ನ ಅಲ್ಲಿ ತಿನ್ಕೊಂಡಿರ್ತಾನೆ ಅಂದ್ಬಿಟ್ಟು ತಿಂದ್ಲು. ರಾತ್ರಿ ಹೊತ್ತಿಗೆ ನಂಗೆ ಗಂಡ ಬಂದಿಲ್ಲ ಅಂದ್ರೆ ಹೆಂಗ, ನನ್ನ ಗಂಡ ಬಂದ್ಮ್ಯಾಗ ತಿಂತೀನಿ ಅಂದ್ಬಿಟ್ಟು ಮಕ್ಕಂಡಾಳ ಹಂಗಿ. ಬರ್ರಿ, ಎಲ್ಲರಿಗೂ ಊಟ ಕೊಡ್ತೀನಿ, ಎದಳಿಸ್ತೀನಿ.
ನಂಗೆ ಗೊತ್ತಿತ್ತು ಅಣ್ಣಯ್ಯ ಇಂಥದ್ದು ಏನಾರು ಮಾಡಿರ್ತಾನ ಅಂತೇಳಿ. ಹ್ಞೂ ಸುಶೀಲ ಅದಳಲ್ಲ ಇವಾಗ ಕೆಲಸ ಮಾಡ್ಸಕ್ಕ. ಹ್ಞೂ ಸುಶೀಲನೂ ಜಯಲಕ್ಷ್ಮಿ ಅಕ್ಕನಿಗೂ ಇಬ್ರಿಗೂ ಕೆಲಸ ಏರಿ ಇಕ್ಬಿಡ್ತಾನ ಅಣ್ಣಯ್ಯ. ಹ್ಞೂ ಇಬ್ರು ಇರ್ತೀರಿ ಜೋಕುಮಾರ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.